ಮುಗಿಲಿಲ್ಲ, ಮುಗಿಲಿಲ್ಲ, ಮುಗಿಲಿಲ್ಲ. ದೀಪಾವಳಿ ಹಬ್ಬ ಮುಗಿದ್ರು ನಾನು ಕೂಡ ಆಫರ್ ಇನ್ನೂ ಮುಗಿಲಿಲ್ಲ. ಮೊನ್ನೆಯಿಂದ ಅದೆಷ್ಟೋ ಆಫರ್ಗಳು ಕೊಟ್ಟಿದ್ದೇನೆ, ಮೊನ್ನೆಯಿಂದ ಅದೆಷ್ಟೋ ಆಫರ್ಗಳು ಕೊಟ್ಟಿದ್ದೇನೆ, ಎಲ್ಲಾನು ಸೇಲ್ ಆಗಿದೆ. ನಿನ್ನೆ ಹಾಕಿದ ಜುಪಿಟರನ್ನು ಸೇಲ್ ಆಗಿದೆ, ನಿನ್ನೆ ಹಾಕಿದ ವಿಕ್ಟರನ್ನು ಸೇಲ್ ಆಗಿದೆ. ಮುಗಿಲಿಲ್ಲ, ಮುಗಿಲಿಲ್ಲ, ಮುಗಿಲಿಲ್ಲ. ದೀಪಾವಳಿ ಹಬ್ಬ ಮುಗಿದ್ರು ನಾನು ಕೂಡ ಆಫರ್ ಇನ್ನೂ ಮುಗಿಲಿಲ್ಲ. ಇವತ್ತು ಕೂಡ ನಾನು ನಿಮಗೆ ಬರೀ 16,999 ರೂಪಾಯಿಗೆ 2014 ಮಾಡಲ್ ಆಕ್ಟಿವಾ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ವಿಡಿಯೋ ನೀವು ಕೊನೆ ತನಕ ನೋಡಿ, ಎಲ್ಲ ಕೂಡ ನಿಮಗೆ ಗೊತ್ತಾಗುತ್ತೆ. Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ದೀಪಾವಳಿ ಹಬ್ಬ ಮುಗಿದ್ರು ನಾನು ಕೂಡ ಆಫರ್ ಇನ್ನೂ ಮುಗಿಲಿಲ್ಲ. ಎಲ್ರಿಗೂ ಖುಷಿ ಆಗ್ತಿದೆ ಪಾಪ. ಇವತ್ತು ಕೂಡ ಒಬ್ರು ಹಾವೇರಿಯಿಂದ ವಿಸಿಟ್ ಮಾಡಿದ್ರು, ರಾಯಚೂರಿಂದ ವಿಸಿಟ್ ಮಾಡಿದ್ರು, ಇವಾಗ ರಾತ್ರಿ ಹೊತ್ತರಲ್ಲಿ ಒಬ್ರು ದಾವಣಗೆರೆಯಿಂದ ವಿಸಿಟ್ ಮಾಡಿದ್ರು. ಅದೆಷ್ಟೋ ಗಾಡಿಗಳು ಡೆಲಿವರಿ ಮಾಡಿದ್ದೇವೆ. ನಿಮಗೆ ಅಲ್ಲಿ ನೋಡ್ಬೋದು ನೋಡಿ, ಎಲ್ಲಾ ಸ್ಟಾಕ್ಗಳು ಖಾಲಿ ಆಗ್ತಾ ಬಂದಿದೆ. ನಿಮಗೆ ಅಲ್ಲಿ ನೋಡ್ಬೋದು ನೋಡಿ, ಎಲ್ಲಾ ಸ್ಟಾಕ್ಗಳು ಖಾಲಿ ಆಗ್ತಾ ಬಂದಿದೆ. 50, 60, 100ಕ್ಕೆ ಹತ್ರ ಹತ್ರ ಗಾಡಿಗಳು ಇತ್ತು, ಎಲ್ಲಾನು ಸೆಲ್ ಆಗ್ತಾ ಬಂದಿದೆ. ಇವಾಗ ಸ್ವಲ್ಪ ಗಾಡಿಗಳು ಅಷ್ಟಿದೆ, ಇನ್ನಷ್ಟು ಹೊಸ ಸ್ಟಾಕ್ಗಳು ಕೂಡ ಬರ್ಲಿಕ್ಕಿದೆ. ಹಾಗೆ ನಾನು ನಿಮಗೆ ಇವತ್ತು ಕೂಡ ಒಂದು ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. 2014 model, 2014 model, second owner, self condition Honda Activa, Honda Activa vehicle. Engine ತುಂಬ ಚೆನ್ನಾಗಿದೆ, ರನ್ನಿಂಗ್ ತುಂಬ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್ ವೆಹಿಕಲ್. 30,000 ಬೆಲೆ ಬಾಳುವ ವೆಹಿಕಲ್ ಅನ್ನು, 25,000 ಬೆಲೆ ಬಾಳುವ ವೆಹಿಕಲ್ ಅನ್ನು ನಾನು ನಿಮಗೆ 30,000 ರೂಪಾಯಿಗಲ್ಲ, 25,000 ರೂಪಾಯಿಗಲ್ಲ, 24,000 ರೂಪಾಯಿಗಲ್ಲ, 20,000 ರೂಪಾಯಿಗಲ್ಲ, 18,000 ರೂಪಾಯಿಗಲ್ಲ, 17,000 ರೂಪಾಯಿಗಲ್ಲ, ನಾನು ನಿಮಗೆ ಬರೀ 16,999 ರೂಪಾಯಿ ಕೊಡ್ತಾ ಇದ್ದೇನೆ. ಇದು ನಿಮಗೆ 10 ಮಾಡಲಲ್ಲ, 11 ಮಾಡಲಲ್ಲ, 13 ಮಾಡಲಲ್ಲ, ಇದು ನಿಮಗೆ 2014 ಮಾಡಲ್ ವೆಹಿಕಲ್. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಸಿಗಲ್ಲ, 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 ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ, ಆದರೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ಈ ಹೋಂಡಾ ವೆಹಿಕಲ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರ ಹೋಂಡಾ ವೆಹಿಕಲ್ ಅಂತ ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಏನೇನು ಸಮಸ್ಯೆ ಇದೆ, ಏನೇನು ಸಮಸ್ಯೆ ಇಲ್ಲ ಎಲ್ಲ ಕೂಡ ನಾನು ನಿಮ್ಗೆ ಹೇಳಲಿಕ್ಕೆ. ಸಣ್ಣ ಪುಟ್ಟ ಸ್ಕ್ರಾಚಸ್ ಇರ್ಬೋದು, ಆದ್ರೆ ಅವೆಲ್ಲ ನೀವು ನೋಡ್ಲಿಕ್ಕೆ ಹೋಗಲೇಬೇಡಿ. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದ್ರೂ ನೀವು ಅವೆಲ್ಲ ನೋಡ್ಲಿಕ್ಕೆ ಹೋಗಬೇಡಿ. ಯಾಕೆಂದ್ರೆ ನಾನು ನಿಮಗೆ ಅಂತ ರೇಟಲ್ಲಿ ಕೊಡ್ತಾ ಇದ್ದೇನೆ, ನಾನು ನಿಮಗೆ ಅಂತ ರೇಟಲ್ಲಿ ಕೊಡ್ತಾ ಇದ್ದೇನೆ. ಮಡ್ಗಡೆ ಮಾತ್ರ ಲೈಟ್ ಸ್ಕ್ರಾಚಸ್ ಇದೆ, ಮಿಕ್ಕಿದೆಲ್ಲನೂ ತುಂಬ ಚೆನ್ನಾಗಿದೆ. ಸಣ್ಣ ಪುಟ್ಟ ಟಚ್ ಅಪ್ ಆಗಿರ್ತದೆ. ಇವೆಲ್ಲ ಕಾಮನ್. 2014 ಮಾಡಲ್ ಗಾಡಿ ಅಲ್ಲ, ಇವೆಲ್ಲ ಸಣ್ಣ ಪುಟ್ಟ ಇದೇ ಇರುತ್ತೆ. ಆದರೆ ಒಟ್ಟಿನಲ್ಲಿ ಇಂಜಿನ್ ತುಂಬ ಚೆನ್ನಾಗಿದೆ, ರನ್ನಿಂಗ್ ಕಂಡೀಷನ್ ವೆಹಿಕಲ್. ನಿಮಗೆ ಇಲ್ಲಿ ಸ್ವಲ್ಪ ಮಡ್ಗಡ್ ನೋಡಿ, ನಿಮಗೆ ಇದೊಂದು ಇದು ಮೆಟಲ್ ನಿಮಗೆ, ಇದು ನಿಮಗೆ ಟಚ್ ಅಪ್ ಮಾಡ್ಕೋಬೋದು ಅಥವಾ ನಿಮಗೆ ಬೇರೆನೂ ಹಾಕೋಬೋದು. ಬಟ್ ನಿಮಗೆ ಒಟ್ಟಿನಲ್ಲಿ ನಿಮಗೆ ಬಾಡ್ಲೈನ್ ತುಂಬ ಚೆನ್ನಾಗಿದೆ, ಬಾಡ್ಲೈನ್ ತುಂಬ ಚೆನ್ನಾಗಿದೆ, ಬಾಡ್ಲೈನ್ ತುಂಬ ಚೆನ್ನಾಗಿದೆ. 30,000 ಬೆಲೆ ಬಾಳುವ ವೆಹಿಕಲ್ ಅನ್ನು 16,999 ರೂಪಾಯಿಗೆ ಒಂದು ಸೈಕಲ್ ರೇಟಲ್ಲಿ ಕೊಡ್ತಾ ಇದ್ದೇನೆ. ಇಷ್ಟೆಲ್ಲ ಮಾತಾಡಬೇಕಾ? ಇದರಲ್ಲಿ ಇರೋ ಸಮಸ್ಯೆ ಎಲ್ಲ ಹೇಳಬೇಕಾ? ಆದರೂ ನಾನು ನಿಮಗೆ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೇನೆ. ನನ್ನನ್ನು ನಂಬ್ಕೊಂಡಿರೋ ಎಲ್ಲ ಅಭಿಮಾನಿಗಳಿಗೆ ಕೂಡ ಖುಷಿಯಾಗಲಿಕ್ಕೋಸ್ಕರ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೇನೆ, ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೇನೆ, ಎಲ್ಲನೂ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು. 30,000 ಬೆಲೆ ಬಾಳುವ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ 16,999 ರೂಪಾಯಿ ಕೊಡ್ತಾ ಇದ್ದೇನೆ. ಇವತ್ತೆರಡು ವೆಹಿಕಲ್ ಅಲ್ಲ, ಇವತ್ತೆರಡು ವೆಹಿಕಲ್ ಅಲ್ಲ, ಇವತ್ತು ಎರಡು ವೆಹಿಕಲ್ ಅಲ್ಲ, ಇವತ್ತು ನಾನು ನಿಮಗೆ ಒಂದೇ ವೆಹಿಕಲ್ ಕೊಡ್ತಾ ಇದ್ದೇನೆ. ನೋಡಿ, ನಾಳೆ ಟೈಮ್ ಇದ್ರೆ ಎರಡು ವೆಹಿಕಲ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಬಟ್ ಇವತ್ತು ನಾನು ನಿಮಗೆ ಒಂದೇ ವೆಹಿಕಲ್ ಕೊಡ್ತಾ ಇದ್ದೇನೆ. ಹಾಗೆ ನೋಡಿ ಫ್ರೆಂಡ್ಸ್, ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಒಂದು ಆಫರ್ ಮಾಡಿ ವೆಹಿಕಲ್ ಕೊಡ್ತಾ ಇದ್ದೇನೆ. ಇದು ನಿಮಗೆ ಪರ್ಚೇಸ್ ಮಾಡಬೇಕಂದಿದ್ದರೆ, ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂದಿದ್ದರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತಾನೆ, ನಿಮಗೆ ಕಾಲ್ ಮಾಡ್ಬೋದು, ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾನೆ, ನಿಮಗೆ ಕಾಂಟ್ಯಾಕ್ಟ್ ಆಗ್ಬೋದು ಅಂತ ಹೇಳ್ತಾ ಇದ್ದಾನೆ. ಹಾಗೆ ಇವತ್ತು ನೀವು ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋದಲ್ಲಿ ವೆಹಿಕಲ್ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ದರೆ, ಯೂಟ್ಯೂಬರೇ ನಿಮಗೆ ಖುಷಿಯಾಗಿದ್ದರೆ, MM Sharafuddin YouTube channel ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಲ್ಲ ನಾನು ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನೆಲ್ಲ ಆಫರನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಾನು ಆಫರಲ್ಲಿ ಕೊಡುವ ನನ್ನೆಲ್ಲ ವೆಹಿಕಲ್ಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ದರೆ, ಪರ್ಚೇಸ್ ಮಾಡಬೇಕಂತಿದ್ದರೆ, MM Sharafuddin ನಾನು ಅಪ್ಲೋಡ್ ಮಾಡೋ ನನ್ನೆಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.